ತಾನೇ ವಿಡಿಯೋ ಮಾಡ್ತಾನಂತ ಬಂಗಾರ. ಮಾಡಿ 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 ಬಂಗಾರ. ಹ್ಞೂ ಹ್ಞೂ ಬಿಟ್ಟು ಎಲ್ಲಿ ಹೋಗ್ತಿದ್ದೀವಿ ಬಂಗಾರ ಇವತ್ತು? ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಬಂಗಾರ?
ಕರೀಲಿ.
ಹಾಂ, ಕಾರಲ್ಲಿ. ಕಾರಲ್ಲಿ ಎಲ್ಲಿ ಹೋಗ್ತೀಯಾ? ಕಾರಲ್ಲಿ ಎಲ್ಲಿ ಹೋಗ್ತೀಯಾ?
ಟಾಪ್ ಇಲ್ಲ.
ಹಾಂ.
ಟಾಪ್.
ಹ್ಞೂ, ಶಾಪಿಗೆ ಹೋಗ್ತೀವಾ? ಪ್ಲೆನೆಟೋರಿಯಂ. ಹ್ಞೂ.
ಕಬ್ಬಿಯಾಲ್ ಕಬ್ಬಿಯಾಲ್.
ಕಬ್ಬಿಯಾಲ್.
ಕಬ್ಬಿಯಾಲ್ ಕಬ್ಬಿಯಾಲ್.
ಎಲ್ಲಿದೆ?
ಅಲ್ಲಿ, ಇಲ್ಲಿದೆ.
ಇಲ್ಲಿದೆ.
ಗೊತ್ತಾಯ್ತು.
ಗೊತ್ತಾಯ್ತಾ? ಎಲ್ಲ ಅಡ್ರೆಸ್ ಗೊತ್ತ ಬಂಗಾರ?
ಗೊತ್ತಾಯ್ತು.
2:30 ಶೋ ಹೋಗಿ ಈ ಕಡೆ ಒಳಗಡೆ 2:30 ಶೋ. ಹತ್ಬೇಡಪ್ಪ ಅದು.
ಅದು ಇಲ್ಲೂ.
Chandrayaan.
Assembly, integration and testing facilities for qualifying the liquid, semi-cryo and cryo stages.
Chandrayaan.
ISTRAC, located in Bengaluru, is entrusted with the responsibility of providing tracking support for all the
ಚಂದ್ರನ ಮೇಲ್ಮೈಯ ರೆಗೊಲಿತ್ ಅಂದರೆ ಮಣ್ಣಿನ ರಾಸಾಯನಿಕ ಸಂಯೋಜನೆಯ ಅಧ್ಯಯನ ನಡೆಸಲು ರೋವರ್ನಲ್ಲಿ ಎರಡು ಉಪಕರಣಗಳಿವೆ.
and subsequent maneuvers of
ಸಂಪರ್ಕ ಆ್ಯಂಟೆನಾ, ಸೌರ ಫಲಕ, ಚಂದ್ರನ ಮೇಲೆ ಸಾಗಲು ನೆರವಾಗುವ ಕ್ಯಾಮ್ರಾ.
in the orbit.
ನೋಡಿ ಯಾವ ಥರ ಇದೆ.
The National Remote Sensing Center, NRSC, in Hyderabad, is responsible for the
ಇಲ್ಲ ನಡಿ ಹೋಗೋಣ.
ಇಲ್ಲೇ ಇರ್ಬೇಕು.
ಯಾನ ನಿರ್ಮಾಣ.
ಬೆಳಗ್ಗೆ ಹುಡುಕಾಡ್ತಾವ್ರಪ್ಪ, ದೊಡ್ಡ ಕಳ್ಳ ಯಮ್ನೂರು ನಮ್ಮ ಮಗ.
ಏ ಬಾ ಇಲ್ಲಿ ಎಷ್ಟು ನೋಡೋಣ ಬಾ. ಹ್ಞೂ. ಸೌರಮಂಡಲದ ವಿಸ್ತಾರ. ಸೌರಮಂಡಲ ಅನ್ವೇಷಣೆಯಲ್ಲಿ ಇತ್ತೀಚಿನ ಕೆಲವು ಮಹತ್ವದ ಬೆಳವಣಿಗೆಗಳು. ನೋಡಿ, ನಮ್ಮ ಸೌರಮಂಡಲವು ಕೇವಲ 8 ಗ್ರಹಗಳಿಗಷ್ಟೇ ಸೀಮಿತವಾಗದೆ ಅದರ ಆಚೆಗೂ ಬಹು ದೂರ ವಿಸ್ತರಿಸಿದೆ. ಇದರ ವಿಸ್ತಾರ ಸುಮಾರು 2 ಜ್ಯೋತಿರ್ವರ್ಷಗಳಷ್ಟು ಎಷ್ಟು ಅಂದಾಜು ಮಾಡಲಾಗಿದೆ. ಬೆಳಕು ಒಂದು ವರ್ಷದಲ್ಲಿ ಕ್ರಮಿಸಬಹುದಾದ ದೂರವನ್ನು ಒಂದು ಜ್ಯೋತಿರ್ವರ್ಷ ಎಂದು ಕರೆಯುತ್ತಾರೆ. ಇದು ಸುಮಾರು 10 ಲಕ್ಷ ಕೋಟಿ ಕಿಲೋಮೀಟರ್ಗಳಿಗೆ ಸಮ. ಅಬ್ಬಾ. ಊರ್ಟ್ ಮೋಡವು ಅಸಂಖ್ಯ ಸಣ್ಣ ಕಾಯಗಳ ಕಾಲ್ಪನಿಕ ಗೋಳವಾಗಿದ್ದು ಇದು ಇಡೀ ಸೌರಮಂಡಲವನ್ನೇ ಆವರಿಸಿದೆ. ಈ ಗೋಳದ ವ್ಯಾಪ್ತಿ ಸುಮಾರು 2000 ಖಗೋಳಮಾನದಿಂದ 200,000 ಖಗೋಳಮಾನ. ಭೂಮಿ ಹಾಗೂ ಸೂರ್ಯನ ನಡುವಿನ ಸರಾಸರಿ ದೂರವನ್ನು ಒಂದು ಖಗೋಳಮಾನ ಎಂದು ಕರೆಯಲಾಗುತ್ತದೆ. ಇದು 15 ಕೋಟಿ ಕಿಲೋಮೀಟರ್ಗಳಿಗೆ ಸಮ. ಊರ್ಟ್ ಮೋಡ. ಆದಿತ್ಯ ಎಲ್. ಇದು ನೋಡಿ, ಶಾಖ ಕವಚ. ಇದು ಶಾಖ ಕವಚ. ಇದು ಸನ್ ಪ್ಲಾನೆಟ್ಸ್ ಅಂಡ್ ಸ್ಯಾಟಲೈಟ್ಸ್, ಸೂರ್ಯಗ್ರಹಗಳು ಮತ್ತು ಉಪಗ್ರಹಗಳು. ಬುಧ, ಶುಕ್ರ, ಭೂಮಿ, ಮಂಗಳ, ಕ್ಷುದ್ರಗ್ರಹಗಳು, ಗುರು, ಶನಿ, Uranus, Neptune, Pallas, Io, Enceladus, Proteus ಎಲ್ಲ ಇದೆ ನೋಡಿ ಇಲ್ಲಿ. ಹೈಜಿಯಾ, ಯುರೋಪಾ, ಗ್ಯಾನಿಮೀಡ್, ಕೆಲಿಸ್ಟೋ ಪ್ಲಸ್ 91 ಉಪಗ್ರಹಗಳು ಕೂಡ ಇದ್ದಾವೆ ಕೆಲಿಸ್ಟೋನಲ್ಲಿ. Tethys, Dione, Rhea, Titan, Hyperion, Iapetus, Phoebe. ಫೀಬಿಯಲ್ಲಿ +137, 137 ಉಪಗ್ರಹಗಳು ಇದ್ದಾವೆ. ಯುರೇನಸ್, ಪಕ್ ಮಿರಾಂಡ್, ಏರಿಯಲ್, ಉಂಬ್ರಿಯಲ್, ಟೈಟಾನಿಯಾ, ಒಬಯಾನ್ ಇದರಲ್ಲಿ +21 ಉಪಗ್ರಹಗಳು ಇದ್ದಾವೆ. +21, 21. ನೆಪ್ಟೂನ್ನಲ್ಲಿ ಪ್ರೋಟಿಯಸ್, ಟ್ರೈಟನ್, ನೆರೈಡ್ ಇದರಲ್ಲಿ +13 ಉಪಗ್ರಹಗಳು ಇದ್ದಾವೆ. 13 ಉಪಗ್ರಹಗಳು. ಪ್ಲೂಟೋ, ಮಾಕೆಮಾಟ್, ಹೋಮಿಯಾ. ಜವಾಹರಲಾಲ್ ನೆಹರು ತಾರಾಲಯ, ಜವಾಹರಲಾಲ್ ನೆಹರು ಪ್ಲಾನೆಟೋರಿಯಂ, ಪ್ಲಾನೆಟೋರಿಯಂನಲ್ಲಿ ಇದ್ದೇವೆ.
ನಿಮಗೆ ಒಂದು ಚಿಕ್ಕ ಪರಿಚಯನ ಮಾಡಿಕೊಡೋಣ ಅಂತ. ನೋಡಿ ಹೆಂಗಿದ್ದಾರೆ ಪ್ಲಾನೆಟೋರಿಯಂ. ಇದರ ಉದ್ದೇಶ ನೋಡಿ, 3 ಭಾರತೀಯ ಅಂತರಿಕ್ಷ ಯಾತ್ರಿಗಳನ್ನು ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿರುವ ಕಕ್ಷೆಗೆ ಕಳುಹಿಸಿ 3 ದಿನಗಳ ಕಾಲ ತಮ್ಮ ಅಂತರಿಕ್ಷ ನೌಕೆಯಲ್ಲಿ ಅವರು ಭೂಮಿಯನ್ನು ಸುತ್ತುವಂತೆ ಮಾಡಿ ನಂತರ ಅವರನ್ನು ಸುರಕ್ಷಿತವಾಗಿ ಮರಳಿ ತರುವುದು ಗಗನಯಾನದ ಉದ್ದೇಶವಾಗಿದೆ. ಗಗನಯಾನದ ಮುಖ್ಯ ಅಂಶಗಳೆಂದರೆ ಉಡಾವಣಾ ವಾಹನ, ಗಗನಯಾನ, ಅಂತರಿಕ್ಷ ನೌಕೆ ಮತ್ತು ಗಗನಯಾತ್ರಿಗಳು, ತರಬೇತಿ ಸೌಲಭ್ಯಗಳು ಜೊತೆಗೆ ನೌಕೆಯ ಪಥ ಹಿಂಬಾಲನಾ ಸೌಲಭ್ಯಗಳು ಮತ್ತು ಅಂತರಿಕ್ಷ ನೌಕೆಯ ನಿಯಂತ್ರಣ ಕೇಂದ್ರ ಸೇರಿದಂತೆ ಅನೇಕ ಭೂ ಸೌಲಭ್ಯಗಳು ಗಗನಯಾನದ ಇತರ ಪ್ರಮುಖ ಅಂಶಗಳಾಗಿವೆ. 4 ಜನ ಅಭ್ಯರ್ಥಿಗಳು ಹೋಗಿದ್ದಾರೆ ನೋಡಿ ಗಗನಯಾನಕ್ಕೆ. ಇವರೇ 4 ಜನ ಅಭ್ಯರ್ಥಿಗಳು. Group Captain Prashanth Balakrishnan Nair, Group Captain Ajit Krishnan, Group Captain Angad Pratap, Wing Commander Shubhanshu Shukla.
ಹಾಂ, ನಮಸ್ಕಾರ. ನಿಮಗೆ ಕೆಳಗೆ ಹೋಗ್ತಾ ಇದ್ದೀರಾ? ಸರಿ ಬನ್ನಿ, ಒಂದು ನಿಮಿಷ ಬಿಟ್ಟು ನಾವು ಹೋಗ್ತೀವಿ, ಅಲ್ಲಿ ನೀವು ಹೋಗಿ.
ನಂಗೆ ಅಲ್ಲಿ ಹೋಗಿ ಫೋನ್ ಮಾಡಪ್ಪ. ಅಲ್ಲಿ ಕೇಳಿ ಯಾರನ್ನ ವೈಟ್ ಫೀಲ್ಡ್ ಕಡೆ ಹೋಗೋ ಗಾಡಿ ಅಂತ.
Jawaharlal Nehru planetarium.
ಹಾಂ, ವೈಟ್ ಫೀಲ್ಡ್ ಕಡೆ ಗಾಡಿ ಅಂತ ಹತ್ಬೇಕು. ಆಮೇಲೆ ವಿಜಯನಗರ ಇದು ಕಡೆಗೆ ಹೋದಿಯಾ? ಹಾಂ ಹಾಂ, ಫಸ್ಟು ಫಸ್ಟೇ ಫಸ್ಟು. ಹಾಂ ಹಾಂ, ಸರಿ ಸರಿ ಸರಿ.
ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ವಿಜ್ಞಾನವನ ಸೈನ್ಸ್ ಪಾರ್ಕ್.
ತುಂಬ ಸ್ಪೆಷಲ್ ಇದೆ ನೋಡಿ ಇದು. ಎಷ್ಟು ಚಂದ ಮಾಡಿದ್ದಾರೆ ಅಂದರೆ ಎಲ್ಲ ಪೀಸ್ ಸಪ್ರೇಟ್ ಸಪ್ರೇಟ್ ಕಾಣಿಸ್ತವೆ. ಸಪ್ರೇಟ್ ಇರೋದು ಫೋಟೋ ನೋಡಿದರೆ ಫುಲ್ ಬಂದಿದೆ ನೋಡಿ ಹೆಂಗಿದೆ. ಹಿಂಗಿರೋದು ಈ ಕಡೆಯಿಂದ ನೋಡಿದಾಗ ಕಂಪ್ಲೀಟಾಗಿ ಒಂದು ಫೋಟೋ ಕಾಣಿಸುತ್ತೆ.